ಸರ್ವೇಷಾಮೇಕಾದಶಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಏಕಾದಶಿಯ ವ್ರತಾಚರಣೆಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀರಿ ಅಥವಾ ಪಾಲಿಸ್ತಾ ಇದ್ದೀರಿ, ಇನ್ನು ಯಾರ್ಯಾರು ಉಪವಾಸಾದಿಯ ವ್ರತಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಅವರಿಗೆಲ್ಲರಿಗೂ ಕೂಡ ಮಹಾವಿಷ್ಣುವಿನ ಸಂಪೂರ್ಣವಾದಂತಹ ಕೃಪಾ ಕಟಾಕ್ಷವು ಸದಾಕಾಲ ಇದ್ದು ಆರೋಗ್ಯ ಭಾಗ್ಯಾದಿಗಳನ್ನು ದಯಪಾಲಿಸಿಕೊಟ್ಟು ಲಕ್ಷ್ಮಿಯ ಒಂದು ಸಂಪೂರ್ಣವಾದಂತಹ ಅನುಗ್ರಹಕ್ಕೂ ಕೂಡ ಪಾತ್ರರಾಗಿ ಅಂತ ಹೇಳೋದಾಗಿ ಶುಭಾಶಯನ್ನು ತಿಳಿಸುತ್ತಾ, ವಿಶೇಷ ಅಂತ ಹೇಳಿದರೆ ನಮ್ಮ ಒಂದು ಶರೀರಕ್ಕೆ ಮುಖ್ಯವಾಗಿ ಮಹಾವಿಷ್ಣುವಿನ ಅನುಗ್ರಹ ಅತಿ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ಮತ್ತು ಮಹಾವಿಷ್ಣುವಿನ ಅನುಗ್ರಹವನ್ನು ಪಡ್ಕೊಂಡು ಆತನ ಒಂದು ಸದಾ ಕಾಲವೂ ಕೂಡ ಧ್ಯಾನದಲ್ಲಿ ಯಾರಿರ್ತಾರೋ ಅಂಥವರಿಗೆ ಆರೋಗ್ಯ ಹೇಳ್ತಕ್ಕಂಥದ್ದು ಅದ್ಭುತವಾದಂಥ ರೀತಿಯಲ್ಲಿ ಇರ್ತಕ್ಕಂಥದ್ದು ಮತ್ತು ಅವರ ಜೀವನದಲ್ಲಿ ಸಾಧಾರಣವಾದಂತಹ ರೋಗ ಬಾಧೆಗಳು ಯಾವುವೂ ಕೂಡ ತಟ್ಟದೆ ಇರತಕ್ಕಂಥದ್ದು, ಜೊತೆಯಲ್ಲಿ ದುಷ್ಟರನ್ನು ಸದೆಬಡಿಯುವಂತಹ ಕೆಲಸಾದಿಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಮತ್ತು ಉದ್ಯೋಗ ವ್ಯವಹಾರಾದಿಗಳಲ್ಲಿಯೂ ಕೂಡ ಅದ್ಭುತವಾದಂತಹ ಲಾಭದಾಯಕವಾಗಿ ಮಾಡ್ತಕ್ಕಂಥನಾಗಿರ್ತಾನೆ. ಹಾಗಾಗಿ ಯಾರೆಲ್ಲ ಮಹಾವಿಷ್ಣುವಿನ ಒಂದು ಅನುಗ್ರಹದ ಭಕ್ತರಾಗಿರ್ತೀರಿ ಅಂಥವರಿಗೆಲ್ಲರಿಗೂ ಕೂಡ ಸರ್ವೇಷಾಂ ಏಕಾದಶಿಯ ಹಾರ್ದಿಕ ಶುಭಾಶಯನ್ನು ತಿಳಿಸುತ್ತಾ, ಮಹಾವಿಷ್ಣುವಿನ ಅನುಗ್ರಹದ ಜೊತೆಯಲ್ಲಿ ವಿಷ್ಣು ಪತ್ನಿಯಾಗಿರ್ತಕ್ಕಂತಹ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹವು ಕೂಡ ಭಕ್ತಾದಿಗಳವರ ಮೇಲೆ ಇದ್ದು ಸದಾ ಕಾಲವು ಅನುಗ್ರಹವನ್ನು ಮಾಡಿಕೊಡಲಿ, ಒಳ್ಳೆಯದನ್ನು ಆಗಲಿ ಮತ್ತು ನಿಮ್ಮ ಇಡೀ ಒಂದು ಸಂಸಾರ ಹೇಳ್ತಕ್ಕಂಥದ್ದು ತುಂಬ ಖುಷಿಯಾಗಿ ಇರಲಿ. ಆತನ ಅನುಗ್ರಹ ಮನೆಯವರ ಮೇಲೆ ಇದ್ದು ಅನುಗ್ರಹಿಸಲಿ.